ಮಾರ್ಕ್ ವಿಜಯ್ ಕಾರ್ತಿಕೇಯ ಮತ್ತು ಟೀಮ್ ಮ್ಯಾಕ್ಸ್ ಆದ ಮೇಲೆ ಮತ್ತೆ ಒಂದಾಗಿದ್ದಾರೆ. ಈ ಜೋಡಿಯ ಮೇಲೆ ನಿರೀಕ್ಷೆಗಳಂತೂ ಬೆಟ್ಟದಷ್ಟಿತ್ತು. ಹಾಗಾದ್ರೆ ಈ ಸಿನಿಮಾ ಹೇಗಿದೆ? ಕಥೆ ಏನು? ಟ್ರೈಲರ್ನಲ್ಲಿ ನೋಡಿದ ಹಾಗೆ ಇಲ್ಲಿ ಒಂದಷ್ಟು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಅವರ ಪ್ರಾಣ ಉಳಿಸೋಕೆ ಸಮಯ ಬಹಳ ಕಮ್ಮಿ ಇದೆ. ಈ ಕೇಸ್ಗೆ ಸಸ್ಪೆಂಡ್ ಆಗಿರೋ ಆಫೀಸರ್ ಮಾರ್ಕ್ ಎಂಟ್ರಿ ಆಗೋದು ಹೇಗೆ? ಇದರ ಹಿಂದೆ ಇರೋ ಆ ಕರಾಳ ಜಾಲ ಯಾವುದು? ಇದನ್ನೆಲ್ಲ ಮಾರ್ಕ್ ಹೇಗೆ ಭೇದಿಸುತ್ತಾನೆ ಅನ್ನೋದೇ ಸಿನಿಮಾದ ಒನ್ ಲೈನ್ ಸ್ಟೋರಿ. ನನಗೆ ಇಷ್ಟವಾದ ಅಂಶಗಳು the positives. Screenplay master class. Vijay Karthikeya ಅವರ ದೊಡ್ಡ ಶಕ್ತಿ ಅಂದ್ರೆ ಅವರ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ. ಮೂರ್ನಾಲ್ಕು ಲೇಯರ್ಗಳಲ್ಲಿ ಕಥೆ ಹೇಳುತ್ತಾ ಸಣ್ಣ ಸಣ್ಣ ಡೀಟೇಲಿಂಗ್ ಕೊಡುವ ಅವರ ಸ್ಟೈಲ್ ಇಲ್ಲೂ ಮುಂದುವರೆದಿದೆ. ಪೇಪರ್ ಮೇಲೆ ನೋಡಿದಾಗ ಕನ್ಫ್ಯೂಸಿಂಗ್ ಅನಿಸಿದ್ರೂ ಸ್ಕ್ರೀನ್ ಮೇಲೆ ಅದನ್ನ ಬ್ಯಾಲೆನ್ಸ್ ಮಾಡಿರೋ ರೀತಿ ಅದ್ಭುತ. ಕ್ಯಾರೆಕ್ಟರ್ ಕನೆಕ್ಷನ್. ಫಸ್ಟ್ ಹಾಫ್ನಲ್ಲಿ ಬರೋ ನಾಲ್ಕು ಬೇರೆ ಬೇರೆ ಪಾತ್ರಗಳು, ಅವುಗಳ ಮೋಟಿವೇಶನ್ ಮತ್ತು ಆ ಕಥೆಗಳು ಒಂದಕ್ಕೊಂದು ಲಿಂಕ್ ಆಗೋ ರೀತಿ ಬಹಳ ನ್ಯಾಚುರಲ್ ಆಗಿದೆ. ರೈಟಿಂಗ್ನಲ್ಲಿ ಇರೋ ಆ ಬ್ಯಾಕ್ ಗ್ರೌಂಡ್ ಕೆಲಸಗಳು ಕಿಕ್ಕೊಡುತ್ತವೆ. ಅಜನೀಶ್ ಮ್ಯಾಜಿಕ್. ಸಿನಿಮಾ ವೈಬ್ಗೆ ತಕ್ಕ ಹಾಗೆ ಅಜನೀಶ್ ಲೋಕನಾಥ್ ಬಿಜಿಎಂ ಕೊಟ್ಟಿದ್ದಾರೆ. ಅದರಲ್ಲೂ ಕ್ಲೈಮ್ಯಾಕ್ಸ್ನಲ್ಲಿ ಬರೋ ಸೈಕೋ ಸೈತಾನ್ ಸಾಂಗ್ ಮತ್ತು ಅದಕ್ಕೆ ಸಿಕ್ಕಿರೋ ಟ್ರೀಟ್ಮೆಂಟ್ ಸಿನಿಮಾವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುತ್ತೆ. ಎಲ್ಲಿ ಎಡವಿತು? The negatives. Intelligent moments missing. ಮ್ಯಾಕ್ಸ್ನಲ್ಲಿ ನಮಗೆ ಒಂದಷ್ಟು ವಾವ್ ಮೂಮೆಂಟ್ಸ್ ಸಿಕ್ಕಿತ್ತು. ಆದರೆ ಇಲ್ಲಿ ರೈಟಿಂಗ್ ತುಂಬಾ ಫ್ಲಾಟ್ ಅನ್ನಿಸುತ್ತೆ. ಥ್ರಿಲ್ಲರ್ ಅಂದ ಮೇಲೆ ಪ್ರೇಕ್ಷಕರನ್ನು ಸರ್ಪ್ರೈಸ್ ಮಾಡಬೇಕು. ಆದರೆ ಇಲ್ಲಿ ನಮಗೆ ಬೇಕಾದ ಉತ್ತರಗಳು ತುಂಬಾ ಸುಲಭವಾಗಿ ಸಿಕ್ಕಿಬಿಡುತ್ತವೆ. ಹೀರೋ ಇನ್ವಿಸಿಬಲ್ ಆದಾಗ ಸಿನಿಮಾದಲ್ಲಿ ಹೀರೋಗೆ ಸವಾಲುಗಳೇ ಇಲ್ಲ ಅನ್ನೋ ತರ ಇದೆ. ವಿಲನ್ ಪಾತ್ರಗಳು ತುಂಬಾ ವೀಕ್ ಅನಿಸುತ್ತವೆ. ಹೀರೋ ಪಡುವ ಕಷ್ಟ, ಅವನು ಕಂಡುಕೊಳ್ಳುವ ಇಂಟೆಲಿಜೆಂಟ್ ದಾರಿಗಳು ಇಲ್ಲದ ಕಾರಣ ನಮಗೆ ಸಿನಿಮಾದ ಜೊತೆ ಎಮೋಷನಲ್ ಆಗಿ ಕನೆಕ್ಟ್ ಆಗೋಕೆ ಸಾಧ್ಯವಾಗಲ್ಲ. ಕಾಸ್ಟಿಂಗ್ ಅಂಡ್ ಡಬ್ಬಿಂಗ್. ಸ್ಥಳೀಯ ಪ್ರತಿಭೆಗಳಿಗೆ ಇನ್ನಷ್ಟು ಅವಕಾಶ ಕೊಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು ಅಂತ ಅನಿಸಿತು. ಡಬ್ಬಿಂಗ್ನಲ್ಲಿ ಆ ಫೀಲ್ ಸ್ವಲ್ಪ ಮಿಸ್ ಆಗಿದೆ. Final verdict, the final word. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಾರ್ಕ್ ಒಂದು ಅಬೌವ್ ಆವರೇಜ್ ಮತ್ತು ಡೀಸೆಂಟ್ ವಾಚ್. ನಿರ್ದೇಶಕರ ಸ್ಕ್ರೀನ್ ಪ್ಲೇ ಸ್ಟೈಲ್ ನಿಮಗೆ ಇಷ್ಟವಾದರೆ ಈ ಸಿನಿಮಾ ಖಂಡಿತ ಬೋರ್ ಹೊಡೆಯಲ್ಲ. ಎಂಗೇಜಿಂಗ್ ಆಗಿದೆ, ಅನಾವಶ್ಯಕ ಸೀನ್ಗಳಿಲ್ಲ. ಆದರೆ ರೈಟಿಂಗ್ನಲ್ಲಿ ಇನ್ನಷ್ಟು ಬುದ್ಧಿವಂತಿಕೆ ಮತ್ತು ಗಟ್ಟಿಯಾದ ಚಾಲೆಂಜಸ್ ಇದ್ದಿದ್ದರೆ ಇದೊಂದು ಮಾಸ್ಟರ್ ಪೀಸ್ ಆಗುತ್ತಿತ್ತು. ನನ್ನ ರೇಟಿಂಗ್ ಮೂರು ಭಾಗಿಸು ಐದು. ನೀವೇನಾದ್ರೂ ಆಲ್ರೆಡಿ ಸಿನಿಮಾ ನೋಡಿದ್ರೆ ನಿಮಗೆ ಮಾರ್ಕ್ ಇಷ್ಟವಾಯಿತಾ ಅಥವಾ ಮ್ಯಾಕ್ಸ್ ಚೆನ್ನಾಗಿತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಮರ್ಶೆಯಲ್ಲಿ ಸಿಗೋಣ. ಮುಂದಿನ.